Hi friends, welcome back to S P Tech Kannada YouTube channel. ವೀಕ್ಷಕರೇ, ಈ ವಿಡಿಯೋದಲ್ಲಿ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಒಂದು ಇಪ್ಪತ್ತನೇ ಕಂತಿನ ಯಾವ ದಿನಾಂಕದಂದು ಬರುತ್ತೆ ಮಾಹಿತಿ ತಿಳಿಸ್ಕೊಡಿ ಅಂತ ಕಮೆಂಟ್ ಮೂಲಕ ಮಾಹಿತಿನ ಕೇಳ್ತಾ ಇದ್ದೀರಿ. ಅದಕ್ಕೋಸ್ಕರ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಮಗೆ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ ವೀಕ್ಷಕರೇ. ವೀಕ್ಷಕರೇ, ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿಯ ಒಂದು ಇಪ್ಪತ್ತನೇ ಕಂತಿನ ಏನಿದೆ ಈಗಾಗಲೇ ಬಿಡುಗಡೆ ಆಗಿ ಹಣನ ಪ್ರತಿಯೊಬ್ಬ ಒಂದು ಫಲಾನುಭವಿಗಳಿಗೆ ಜಮಾ ಆಗಬೇಕಿತ್ತು ವೀಕ್ಷಕರೇ. ಈ ಒಂದು ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಒಂದು ಯೋಜನೆ ಏನಿದೆ ಎರಡು ಸಾವಿರದ ಹತ್ತೊಂಬತ್ತರಿಂದ ಪ್ರಾರಂಭ ಆಗಿರುವುದರಿಂದ ಇಲ್ಲಿವರೆಗೂ ಕೂಡ ಕರೆಕ್ಟಾಗಿ ತಲಾ ನಾಲ್ಕು ತಿಂಗಳಿಗೊಮ್ಮೆ ಎರಡೆರಡು ಸಾವಿರ ರೂಪಾಯಿ ಹಣ ಅಂತಂದರೆ ವಾರ್ಷಿಕವಾಗಿ ರೈತ ಫಲಾನುಭವಿಗಳಿಗೆ ಆರು ಸಾವಿರ ರೂಪಾಯಿ ಹಣನ ಜಮಾ ಮಾಡ್ತಾ ಬರ್ ಬರ್ತಾ ಇರುವಂಥದ್ದು ವೀಕ್ಷಕರೇ. ಹೀಗಾಗಿ ಈ ಒಂದು ಕಳೆದ ಒಂದು ಎಲ್ಲ ಕಂತಿಗಳಿಗೆ ಹೋಲಿಸಿದ್ರು ಕೂಡ ಇಪ್ಪತ್ತನೇ ಕಂತಿನ ಹಣನ ಈಗಾಗಲೇ ಭಾಳಷ್ಟು ಡಿಲೇ ಆಗ್ತಾ ಇದೆ. ಯಾವ ಕಾರಣಕ್ಕಾಗಿ ಇಷ್ಟೊಂದು ಡಿಲೇ ಆಗ್ತಾ ಇದೆ ಮತ್ತು ಆ ಪ ರೈತರಿಗೆ ಒಂದು ಅಕೌಂಟ್ಗಳಿಗೆ ಯಾಕೆ ಹಣನ ಜಮಾ ಆಗ್ತಾ ಇಲ್ಲ, ಯಾವೆಲ್ಲ ಕಾರಣಗಳಿದ್ದಾವೆ ಅಂತ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ತಮಗೆ ಸ್ಟೆಪ್ ಬೈ ಸ್ಟೆಪ್ ತಮಗೆ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಜೊತೆಗೆ ಇಪ್ಪತ್ತನೇ ಕಂತಿನ ಯಾವ ದಿನಾಂಕದಂದು ಬಿಡುಗಡೆಯಾಗಿ ನಿಮ್ಮ ಒಂದು ಖಾತೆಗಳಿಗೆ ಹಣನ ಜಮಾ ಆಗುತ್ತೆ ಅಂತಕ್ಕಂಥ ಮಾಹಿತಿನೂ ಕೂಡ ಕ್ಲಿಯರ್ ಆಗಿ ನಿಖರವಾದಂಥ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಇನ್ನೂ ಯಾರು ವಿಡಿಯೋಗೆ ಲೈಕ್ ಮಾಡಿಲ್ಲೋ ದಯವಿಟ್ಟು ವಿಡಿಯೋಗೆ ಲೈಕ್ ಮಾಡಿ. ಹೊಸದಾಗಿ ಯಾರಾದರೂ ಚಾನಲ್ನ ನೋಡ್ತಾ ಇದ್ರಿ ಅಥವಾ ಸಬ್ಸ್ಕ್ರೈಬ್ ಆಗದೆ ವಿಡಿಯೋನ ನೋಡ್ತಾ ಇದ್ರಿ ಅಂತಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡೋದಕ್ಕೆ ಪ್ರಾರಂಭ ಮಾಡಿ ಅಂತ ಹೇಳ್ತಾ ಬನ್ನಿ ವೀಕ್ಷಕರೇ. ಒಂದು ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಒಂದು ಇಪ್ಪತ್ತನೇ ಕಂತಿನ ಏನಿದೆ ಯಾವ ಕಾರಣಕ್ಕೋಸ್ಕರ ಇನ್ನೂ ಕೂಡ ಹಣನ ಜಮಾ ಆಗಿಲ್ಲ ಮತ್ತು ಯಾವ ದಿನಾಂಕದಂದು ಹಣನ ನಿಮ್ಮ ಒಂದು ಖಾತೆಗಳಿಗೆ ಜಮಾ ಆಗುತ್ತೆ ಮತ್ತು ಯಾವೆಲ್ಲ ಕೆಲಸಗಳು ಕೂಡ ಕಂಪ್ಲೀಟ್ ಆಗಿರಬೇಕು ಅಂತ ಸಂಪೂರ್ಣವಾಗಿ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ವೀಕ್ಷಕರೇ, ಬಹಳಷ್ಟು ಜನರು ಕೇಳ್ತಾ ಇದ್ದೀರಿ ಯಾವ ಕಾರಣಕ್ಕೋಸ್ಕರ ಈ ಒಂದು ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಒಂದು ಇಪ್ಪತ್ತನೇ ಕಂತಿನ ಹಣ ಲೇಟ್ ಆಗ್ತಾ ಇದೆ ಅಂತ ಕೇಳ್ತಾ ಇದ್ದೀರಿ. ವೀಕ್ಷಕರೇ, ಮೊದಲನೇದಾಗಿ ಹೇಳಿದ್ರೆ ಜೂನ್ ಇಪ್ಪತ್ತನೇ ತಾರೀಕಿಗೆ ಈ ಒಂದು ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಒಂದು ಹಣನ ಬಿಡುಗಡೆ ಆಗಬೇಕಾಗಿತ್ತು ವೀಕ್ಷಕರೇ. ಆ ಒಂದು ಸಮಯದಲ್ಲಿ ಇರಾನ್ ಮತ್ತು ಇಸ್ರೇಲ್ ಯುದ್ಧನ ನಡೀತಾ ಇರುವುದರಿಂದ ಹೀಗಾಗಿ ಒಂದು ಹಣನ ಬಿಡುಗಡೆ ಮಾಡೋದು ಡಿಲೇ ಆಗಿರುವಂಥದ್ದು ವೀಕ್ಷಕರೇ. ಒಂದು ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಒಂದು ಇಪ್ಪತ್ತನೇ ಕಂತಿನ ಏನು ಯೋಜನೆ ಒಂದು ಪಿ ಎಂ ಕಿಸಾನ್ ಯೋಜನೆ ಇದೆ. ಸೊ ಇದು ಬಹಳಷ್ಟು ದೊಡ್ಡ ಒಂದು ಯೋಜನೆ ಆಗಿರೋದ್ರಿಂದ ಹೀಗಾಗಿ ಆ ಒಂದು ಯುದ್ಧದ ಸಮಯದಲ್ಲಿ ಇರಾನ್ ಮತ್ತು ಇಸ್ರೇಲ್ ಯುದ್ಧ ಆಗ್ತಾಯಿತ್ತು. ಆ ಒಂದು ಕಾರಣಕ್ಕಾಗಿ ಬಿಡುಗಡೆ ಆಗೋದು ಡಿಲೇ ಆಗ್ತಾ ಇದೆ ಆಗಿದೆ ಅಂತ ಮಾಹಿತಿನೂ ಕೂಡ ಬಂದಿರುವಂಥದ್ದು. ಜೊತೆಗೆ ಇನ್ನೂ ಕೂಡ ಒಂದು ಯಾರೆಲ್ಲ ಒಂದು ಅನರ್ಹ ಒಂದು ಫಲಾನುಭವಿಗಳಿದ್ದಾರೆ, ಅನರ್ಹ ಒಂದು ರೈತರಿದ್ದಾರೆ, ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಒಂದು ಯೋಜನೆಯಲ್ಲಿ ನೋಂದಣಿನ ಮಾಡ್ಕೊಂಡಿದ್ದಾರೆ, ಒಂದು ಕುಟುಂಬದಲ್ಲಿ ಇಬ್ಬರಿಬ್ಬರು ಯೋಜನೆ ಒಂದು ಲಾಭನ ಪಡಿತಾ ಇದ್ದಾರೆ, ಅಂಥವರ ಒಂದು ಫಲಾನುಭವಿಗಳನ್ನ ಪರಿಷ್ಕರಣೆ ಮಾಡಿ ಅಂಥವರ ಒಂದು ಅನರ್ಹತೆ ಹೊಂದಿದ್ದವರ ಏನು ನೋಂದಣಿನ ಮಾಡ್ಕೊಂಡಿದ್ದಾರೆ ಅಂಥವರ ಒಂದು ಅಪ್ಲಿಕೇಶನ್ಗಳನ್ನು ನಿಷ್ಕ್ರಿಯ ಮಾಡ್ತಾ ಇದ್ದಾರೆ ವೀಕ್ಷಕರೇ. ಇದಕ್ಕೋಸ್ಕರ ಡಿಲೇ ಆಗ್ತಾ ಇರುವಂಥದ್ದು. ಮತ್ತು ಇವಾಗ ಸದ್ಯದಲ್ಲಿ ಒಂದು ಪ್ರಧಾನಮಂತ್ರಿ ಮೋದಿಜಿಯವರ ಯಾವುದಾದ್ರೂ ಒಂದು ಇವೆಂಟ್ನ ಮಾಡೋ ಮುಖಾಂತರವಾಗಿ ಪ್ರತಿ ಬಾರಿಯೂ ಪ್ರತಿ ಕಂತು ಕೂಡ ಬಿಡುಗಡೆ ಮಾಡ್ತಾ ಇದ್ದಾರೆ ವೀಕ್ಷಕರೇ, ಹಣನ ರಿಲೀಸ್ ಮಾಡ್ತಾ ಇದ್ದಾರೆ. ಹೀಗಾಗಿ ಇವಾಗ ಆಗಸ್ಟ್ ಎರಡನೇ ತಾರೀಕು ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಒಂದು ಇಪ್ಪತ್ತನೇ ಕಂತಿನ ಬಿಡುಗಡೆ ಮಾಡ್ತಾರೆ ಅಂತ ಕೇಂದ್ರದ ಬಹುಮುಖ್ಯವಾದಂಥ ನ್ಯೂಸ್ ಚಾನಲ್ಗಳಾಗಿರ್ಬೋದು ಮಾಹಿತಿಗಳು ಕೇಳಿ ಬರ್ತಾ ಇದ್ದಾವೆ ವೀಕ್ಷಕರೇ. ಆಗಸ್ಟ್ ಎರಡನೇ ತಾರೀಕು ಪ್ರತಿಯೊಬ್ಬ ಒಂದು ರೈತರ ಫಲಾನುಭವಿಗಳಿಗೆ ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಒಂದು ಇಪ್ಪತ್ತನೇ ಕಂತಿನ ಬಂದು ಜಮಾ ಆಗುತ್ತೆ ಅಂತಕ್ಕಂಥ ಮಾಹಿತಿನೂ ಕೂಡ ಒಂದು ಕೇಳಿ ಬರ್ತಾ ಇದೆ ವೀಕ್ಷಕರೇ. ಹೀಗಾಗಿ ನಿಮಗೆ ಇಪ್ಪತ್ತನೇ ಕಂತಿನ ಆಗಸ್ಟ್ ಎರಡನೇ ತಾರೀಕಿಗೆ ನೋಡೋದಕ್ಕೆ ಸಿಗುವಂಥದ್ದು. ಈಗಾಗಲೇ ಎಲ್ಲ ಕೆಲಸಗಳು ಕೂಡ ಕಂಪ್ಲೀಟ್ ಆಗಿದೆ ವೀಕ್ಷಕರೇ. ಪಿಎಂ ಕಿಸಾನ್ ಯೋಜನೆ ಕಡೆಯಿಂದ ಏನೆಲ್ಲ ಒಂದು ಕೆಲಸಗಳು ಅಪ್ರೂವಲ್ ಆಗಬೇಕಾಗಿತ್ತು, ಎಫ್ ಟಿ ಒ ಕೂಡ ಅಪ್ರೂವಲ್ ಆಗಿದೆ, ಆರ್ ಎಫ್ ಟಿ ಸೈನ್ ಕೂಡ ಆಗಿದೆ. ಮತ್ತು ಆ ಯೋಜನೆ ಕಡೆಯಿಂದ ಬ್ಯಾಂಕ್ಗಳಿಗೆ ಹಣನೂ ಕೂಡ ವರ್ಗಾವಣೆ ಆಗಿದೆ ವೀಕ್ಷಕರೇ. ಈಗಾಗಲೇ ರೈತರ ಒಂದು ಅಕೌಂಟ್ಗಳಿಗೆ ಹಣ ಬರೋದು ಅಷ್ಟೇ ಬಾಕಿ ಇರುವಂಥದ್ದು. ಅದರೊಳಗಾಗಿ ವೀಕ್ಷಕರೇ, ಯಾರೆಲ್ಲ ಒಂದು ಆಧಾರ್ ಸೀಡಿಂಗ್ ಆಗಿರ್ಬೋದು, ಬ್ಯಾಂಕ್ಗೆ ಆಧಾರ್ ಸೀಡಿಂಗ್ ಆಗಿರ್ಬೋದು, ಲ್ಯಾಂಡ್ ಸೀಡಿಂಗ್ ಆಗಿರ್ಬೋದು, ಪಹಣಿಗೆ ಆಧಾರ್ ಲಿಂಕ್ ಆಗಿರ್ಬೋದು, ಮತ್ತು ಇ ಕೆ ವೈ ಸಿ ಮಾಡೋದಾಗಿರ್ಬೋದು, ಇವೆಲ್ಲ ಕೆಲಸಗಳು ಕಂಪ್ಲೀಟಾಗಿ ಮಾಡ್ಕೊಳ್ಳಿ ವೀಕ್ಷಕರೇ. ಆಗಸ್ಟ್ ಎರಡನೇ ತಾರೀಕು ನಿಮಗೆ ಒಂದು ಹಣನ ಬಂದು ಜಮಾ ಆಗುತ್ತೆ ಅಂತಕ್ಕಂಥ ಕೇಂದ್ರದ ಮಾಹಿತಿಗಳು ಕೂಡ ಲಭ್ಯ ಆಗ್ತಾಯಿದೆ ವೀಕ್ಷಕರೇ. ಹೀಗಾಗಿ ಡೇಟ್ ಕೂಡ ಕನ್ಫರ್ಮ್ ಆಗಿದೆ ಅಂತ ತಿಳ್ಕೊತೀನಿ. ಮತ್ತು ಎರಡನೇದಾಗಿ ಎಲ್ಲ ಕೆಲಸಗಳು ಯಾವೆಲ್ಲ ಕೆಲಸಗಳು ಕೂಡ ನೀವು ಕಂಪ್ಲೀಟಾಗಿ ಮಾಡ್ಕೊಳ್ಬೇಕು ಅಂತ ಸಂಪೂರ್ಣವಾಗಿ ತಿಳಿಸ್ಕೊಟ್ಟಿದ್ದೀನಿ ವೀಕ್ಷಕರೇ. ಮತ್ತು ಯಾವ ಕಾರಣಕ್ಕೋಸ್ಕರ ಈಗಾಗಲೇ ಹಣನ ಬಿಡುಗಡೆ ಆಗೋದು ಲೇಟ್ ಆಗ್ತಾಯಿದೆ ಅಂತಲೂ ಕೂಡ ಕಂಪ್ಲೀಟಾಗಿ ತಿಳಿಸ್ಕೊಟ್ಟಿದ್ದೀನಿ. ಯಾಕೆ ಅಂತಂದರೆ ಈಗಾಗಲೇ ಅನರ್ಹ ಒಂದು ಯಾರೆಲ್ಲ ಒಂದು ರೈತ ಫಲಾನುಭವಿಗಳಿದ್ದಾರೆ ಅಂಥವರ ಒಂದು ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ದು ಕೂಡ ಅವರಿಗೆ ಕಂಪ್ಲೀಟಾಗಿ ನಿಷ್ಕ್ರಿಯಗೊಳಿಸುವಂಥ ಕೆಲಸನ ಮಾಡ್ತಾ ಇದ್ದಾರೆ ವೀಕ್ಷಕರೇ. ಹೀಗಾಗಿ ಲೇಟ್ ಆಗ್ತಾ ಇರುವಂಥದ್ದು ವೀಕ್ಷಕರೇ. ಈಗಾಗಲೇ ಬಹಳಷ್ಟು ಲೇಟ್ ಆಗಿದೆ ವೀಕ್ಷಕರೇ, ಒಂದೂವರೆ ತಿಂಗಳು ಕೂಡ ಲೇಟ್ ಆಗಿರುವಂಥದ್ದು. ಇವಾಗ ವಾರಾಣಸಿ ಕ್ಷೇತ್ರದಿಂದ ಸಭೆ ಸಮ್ಮೇಳನವನ್ನು ಮಾಡ್ತಾ ಇರುವಂಥದ್ದು. ಈ ಒಂದು ಸಭೆಯಿಂದ ರೈತರ ಒಂದು ಏನು ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆ ಇಪ್ಪತ್ತನೇ ಕಂತಿನೇನಿದೆ ಅದು ಬಿಡುಗಡೆ ಆಗುತ್ತೆ ಅಂತಕ್ಕಂಥ ಮಾಹಿತಿನೂ ಕೂಡ ಒಂದು ಕೃಷಿ ಸಚಿವರು ಕೂಡ ಒಂದು ತಿಳಿಸಿರುವಂಥದ್ದು. ಹೀಗಾಗಿ ಆಗಸ್ಟ್ ಎರಡನೇ ತಾರೀಕು ನಿಮಗೆ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಒಂದು ಇಪ್ಪತ್ತನೇ ಕಂತಿನ ಏನಿದೆ ಅದು ಬಂದು ನಿಮಗೆ ಒಂದು ಅಕೌಂಟ್ಗಳಿಗೆ ಜಮಾ ಆಗುತ್ತೆ ಅಂತಕ್ಕಂಥ ಮಾಹಿತಿಯನ್ನು ತಿಳಿಸ್ಕೊಡ್ತಾ, ಇಷ್ಟು ಒಂದು ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆ ಬಗ್ಗೆ ಇರತಕ್ಕಂಥ ಅಪ್ಡೇಟ್ಸ್ಗಳ ಬಗ್ಗೆ ಸಂಪೂರ್ಣವಾಗಿ ತಮಗೆ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ. ಮತ್ತು ಕೆಲವೊಂದಿಷ್ಟು ಜನರು ಕಮೆಂಟ್ ಮಾಡಿ ಕೇಳ್ತಾ ಇದ್ರಿ, ಹಣನ ಯಾವಾಗ ಬರುತ್ತೆ ಅಂತ ಕಮೆಂಟ್ ಮಾಡಿ ಕೇಳ್ತಾ ಇದ್ರು. ಅದಕ್ಕೋಸ್ಕರ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಟ್ಟಿದ್ದೀನಿ. ಆಗಸ್ಟ್ ಎರಡನೇ ತಾರೀಕು ಬಂದು ನಿಮ್ಮ ಅಕೌಂಟ್ಗೆ ಹಣನ ಜಮಾ ಆಗುವ ಸಾಧ್ಯತೆ ಹೆಚ್ಚಾಗಿರುವಂಥದ್ದು ವೀಕ್ಷಕರೇ. ಈ ಮಾಹಿತಿ ತಮಗೆ ಉಪಯುಕ್ತ ಅನಿಸಿತು ಅಂತಂದರೆ ದಯವಿಟ್ಟು ವಿಡಿಯೋಗೆ ಲೈಕ್ ಮಾಡಿ, ಚಾ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ರಿ ಅಥವಾ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ರಿ ಅಂತಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡೋದಕ್ಕೆ ಪ್ರಾರಂಭ ಮಾಡಿದ್ದಕ್ಕೆ ತಮ್ಮೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು ಸ್ನೇಹಿತರೆ. ಮತ್ತೆ ಮತ್ತೆ ಇದೇ ರೀತಿಯಾಗಿರ್ತಕ್ಕಂಥ ಮಾಹಿತಿಯೊಂದಿಗೆ ಭೇಟಿ ಆಗ್ತಿರೋಣ. ಅಲ್ಲಿವರೆಗೂ ನಮಸ್ಕಾರ.